ಇವತ್ತು ಉಸ್ತುವಾರಿ ಸಚಿವರು ನಡೆಸಬೇಕಾದಂಥ ಸಭೆಯನ್ನ ಮಾನ್ಯ ಸ್ಪೀಕರ್ ಅವರು ನಡೆಸ್ತಾ ಇದ್ದಾರೆ. ಆ ಸಭೆಯಲ್ಲಿ ಭಾಗವಹಿಸಿಕೊಂಡು ನಾನು ಈ ಪತ್ರಿಕಾಗೋಷ್ಠಿ ಮುಂಚಿತವಾಗಿ ನಿಗದಿಯಾದಂಥ ಪತ್ರಿಕಾಗೋಷ್ಠಿ ಕಾರಣ ಇಲ್ಲಿ ಬಂದಿದ್ದೇನೆ ಬಂದಿದ್ದೇನೆ. ಬಹಳ ಆಶ್ಚರ್ಯ ಏನಂತ ಕೇಳಿದ್ರೆ, ನಿನ್ನೆ ನಮಗೆ ಸಾಯಂಕಾಲ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಕರೆ ಬರುತ್ತೆ, ನಾಳೆ ಸಭೆ ಇದೆ ಅಂತ. ತುರ್ತಾಗಿ ಒಂದು ಇಂಥ ಸಭೆಗಳಿಗೆ ಒಂದು ವಾರ ಹತ್ತು ದಿವಸ ಮುಂಚಿತವಾಗಿ ಶಾಸಕರುಗಳಿಗೆ ಮತ್ತು ಎಲ್ಲ ಜಾತಿ ಸಮುದಾಯದವರಿಗೆ ಅಧಿಕೃತವಾದ ದಾಖಲೆಯನ್ನು ಕೊಟ್ಟು ಸಭೆಯನ್ನು ನಡೆಸಬೇಕಾದಂಥದ್ದು ಇದೆ. ಇದು ಸಣ್ಣ ಕೆಲಸ ಅಲ್ಲ. ಇದು ಸಹ ಮಾಡುವಂಥ ರೀತಿ ನೋಡಿದರೆ ಕಾಂಗ್ರೆಸ್ ಸರ್ಕಾರ ಏನು ಸಿದ್ದರಾಮಯ್ಯರ ಏನೋ ಹಿಡನ್ ಎಜೆಂಡಾ ಇದರಲ್ಲಿ ಇದೆ ಅಂತ ಹೇಳುವುದು ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪ್ರಾರಂಭದಲ್ಲಿ ಒಂದು ಮಾತು ಹೇಳಬೇಕು ಅಂತ ಹೇಳಿದ್ರೆ, ಒಂದು ಸ್ಪೀಕರ್ ಆದವರು ಅವರು ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಆ ಪಕ್ಷದ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ಕೊಟ್ಟು ಅವರು ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಳ್ಳುವರು. ಅವರು ಯಾವುದೇ ಕರ್ನಾಟಕದ ಸರ್ಕಾರದ ಯಾವುದೇ ಈ ರೀತಿಯ ಕಾರ್ಯಕ್ರಮಗಳು, ಯೋಜನೆಗಳನ್ನು ಅನುಷ್ಠಾನ ಮಾಡುವಂಥ ಅಧಿಕಾರಗಳು ಇರಲಿಲ್ಲ. ಇರಲಿಲ್ಲ ಅಂದ್ರೆ ಅವರು ಸರ್ವತೋಮುಖವಾಗಿ ಅವರಿಗೆ ಅಧಿಕಾರ ಇರಬಹುದು. ಆದರೆ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಯಾವುದೇ ಸ್ಪೀಕರ್ ಈ ಹಂತಕ್ಕೆ ಇಳಿಲಿಲ್ಲ. ಅವರು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರನ್ನ ಮಾತಾಡಿಸ್ಲಿಕ್ಕೂ ಹೋಗ್ತಾರೆ, ಕೆಂಪು ಕಲ್ಲು ಅಂದ್ರೆ ಮಾತಾಡ್ತಾರೆ, ಇವತ್ತು ಜನಗಣತಿಯ ಈ ಸಭೆಯನ್ನು ಮಾಡ್ತಾರೆ. ಯಾರೂ ಮಾತಾಡೋದಿಲ್ಲ, ಯಾರೂ ಕೇಳುವುದಿಲ್ಲ, ಸಾರ್ವಜನಿಕರು ಮಾತಾಡೋದಿಲ್ಲ, ನಾವು ಮಾತಾಡೋದಿಲ್ಲ ಅಂತ ಹೇಳುವಂಥ ಪ್ರಶ್ನೆ ಆಗಬಾರ್ದು. ಅವರು ಮಾಡುವಂಥ ತಪ್ಪನ್ನು ನಮ್ಮ ಜಿಲ್ಲೆಯವರಾದರೂ ಕೂಡ ಅವರು ಈ ರೀತಿ ತಪ್ಪನ್ನು ಮಾಡಿ ನಮ್ಮ ಜಿಲ್ಲೆಯ ಗೌರವಕ್ಕೆ ಚ್ಯುತಿ ಬರಬಾರ್ದು. ಈ ಹಿಂದೆ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು, ರಮೇಶ್ ಕುಮಾರ್ ಅವರು, ಈ ಹತ್ತಾರು ಬೋಪಯ್ಯ ಅವರು, ಕೋಳಿವಾಡ ಅವರು, ಇಂಥವರೆಲ್ಲ ಸ್ಪೀಕರ್ ಆದವರು ನೋಡಿದೆವು. ಅವರವರ ಜಿಲ್ಲೆಯ ಅವರು ನಮ್ಮ ರಾಜ್ಯದ ಗೌರವ ಘನತೆಯನ್ನು ಕಾಪಾಡಿಸ್ಕೊಂಡು ಬಂದಿದ್ದಾರೆ. ಇವರು ಕಾಪಾಡ್ಕೊಳ್ಬೇಕಾದಂಥ ಸ್ಥಾನದಲ್ಲಿ ಕೂತ್ಕೊಂಡು ಕಾಪಾಡದೆ ನಾನೆಲ್ಲವೂ ಮಾಡಿದೆ. ಯಾಕಂದ್ರೆ ಅವರು ದಿನೇಶ್ ಗುಂಡೂರಾವ್ ಅವರನ್ನು ಉಸ್ತುವಾರಿ ಸಚಿವರು ಮಾಡಲಿಕ್ಕೆ ಅವಕಾಶಗಳು ಕೊಟ್ಟದ್ದೇ ಯಾಕಂತ ಹೇಳಿದ್ರೆ, ದಿನೇಶ್ ಗುಂಡೂರಾವ್ ಅವರು ಬರದೇ ಇದ್ದಾಗ ಸರ್ಕಾರವನ್ನು ನಾನೇ ನಡೆಸಬೇಕು ಸ್ಪೀಕರ್ ಆಗಿ ಅಂತ ಹೇಳುವಂಥ ಮಾನಸಿಕತೆ ಇರ್ಬೋದು. ಎಸ್, ಅವರ ಎಜೆಂಡಾ. ನಾನು ಹೇಳೋದು, ನೀನು ಅವರು ನೀವು ಅವರು ಈ ಸ್ಥಾನದಲ್ಲಿ ಕೂತ್ಕೊಂಡು ಈ ಕೆಲಸ ಮಾಡೋಕ್ಕಿಂತ ದಿನೇಶ್ ಗುಂಡೂರಾವ್ ಅವರನ್ನು ಸ್ಪೀಕರ್ ಮಾಡಿ ಇವರು ಅದು ಮಂತ್ರಿಗಳಾದ ತೊಂದರೆ ಇಲ್ಲ, ಅದಾದ್ರು ಮಾಡಿಕೊಳ್ಳಿ, ಅವಾಗ ಆ ಸ್ಥಾನಕ್ಕೆ ಗೌರವ ಕೊಡಿ. ಇದೇನು ಆಗ್ತಾ ಇದೆ ಅಂತೇಳಿ ಸುದ್ದಿ ಕೇಳ್ತಾ ಬಂದಿದೆ, ಅದಕ್ಕಾಗಿ ಮಾಡ್ತಾರೋ ಅಂತ ಹೇಳೋದು ಗೊತ್ತಿಲ್ಲ. ಇದು ಒಂದನೇ ಮಾತು. ಎರಡನೇ, ನಾನು ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಜಿಲ್ಲಾಧ್ಯಕ್ಷರು ಮಾತನ್ನ ಹೇಳಿದ್ರು, ಉಲ್ಲೇಖ ಮಾಡಿದ್ರು. ಈ ರೀತಿಯ ಸ್ಟಿಕ್ಕರ್ಗಳು ಎಲ್ಲರ ಮನೆಗಳಿಗೆ ಹಂಚ ಅಂಟಿಸ್ತಾ ಇದ್ದಾರೆ. ಮಾಧ್ಯಮದವರು ಎಲ್ಲ ವಿಚಾರಗಳನ್ನು ನೀವು ತಿಳ್ಕೊಳ್ತೀರಿ. ಸಹಜವಾಗಿ ನಿಮ್ಮ ಮನೆಗೆ ಸ್ಟಿಕ್ಕರ್ ಅಂಟಿಸುವಾಗಲೂ ಕೂಡ ನಿಮ್ಗೆ ಗೊತ್ತಿತ್ತಾ?
ನಿಮ್ಮ ಮನೆಗೆ ಬಂದು ಸ್ಟಿಕ್ಕರ್ ಅಂಟಿಸುವಾಗ ನಿಮಗೆ ಗೊತ್ತಿತ್ತಾ? ನಮ್ಮೆಲ್ಲರ ಮನೆಗೆ ಸ್ಟಿಕ್ಕರ್ ಅಂಟಿಸುವಾಗಲೂ ಗೊತ್ತಿತ್ತಾ? ಇಲ್ಲ. ಸರ್ಕಾರ ಗೊತ್ತಿಲ್ಲದೆ ಎಲ್ಲರ ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸುವ ಅಧಿಕಾರ ಯಾರಿಗೆ ಕೊಟ್ಟಿದ್ದಾರೆ ಅವರು? ಸರ್ಕಾರಕ್ಕೆ ಅಧಿಕಾರ ಇದೆ ನನ್ನ ಮನೆ ಕಾಂಪೌಂಡ್ ಒಳಗಡೆ ಬಂದು ಸ್ಟಿಕ್ಕರ್ ಅಂಟಿಸ್ಲಿಕ್ಕೆ? ಜಾತಿ ಜನಗಣತಿ ಇದ್ರು ಕೂಡ ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿಗಳನ್ನು ಕೊಡಬೇಕು. ಸಾರ್ವಜನಿಕರು ಯಾವ ರೀತಿಯಲ್ಲಿ ಭಾಗಿಯಾಗಬೇಕು ಕೊಡಬೇಕು. ಮನೆ ಮನೆಗೆ, ನಿಮ್ಮ ಮನೆ ಮನೆಗೆ ಯಾರು ಬರ್ತಾರೆ ಅಂತ ಹೇಳಿ ತಿಳಿಸ್ಬೇಕು. ಬಂದಾಗ ನೀವು ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕು ಕೊಡಬೇಕು. ಅದಕ್ಕೆ ಯಾವುದೆಲ್ಲ ದಾಖಲೆಗಳು ಬೇಕು ಅದನ್ನು ಅವರು ರೆಡಿ ಮಾಡಿ ಇಟ್ಕೊಳ್ಬೇಕು. ಉದಾಹರಣೆಗೆ ಒಂದು ಮಾತು ಹೇಳ್ತೇನೆ. ರೇಷನ್ ಕಾರ್ಡ್, ಒಬ್ಬನ ರೇಷನ್ ಕಾರ್ಡ್ ಉಳ್ಳಾಲದಲ್ಲಿದೆ, ಅವನು ಮಂಗಳೂರಿನಲ್ಲಿ ಇಲ್ಲಿ ಮನೆ ಮಾಡಿದ್ದಾನೆ, ಆಧಾರ್ ಇಲ್ಲಿದೆ. ದಾಖಲೆ ಕೊಡುವಾಗ ಏನಾಗುತ್ತೆ ಸ್ವಾಮಿ ಅವ್ರ ದಾಖಲೆ? ಇದನ್ನು ಸರಿಪಡಿಸ್ಕೊಳ್ಬೇಕು. ಸರಿಪಡಿಸಿ ಕೊಡಬೇಕಾದಂಥ ಅನಿವಾರ್ಯತೆ ಇರುವಾಗ ನೀವು ಈ ನವರಾತ್ರಿಯ ಹನ್ನೆರಡು ದಿವಸದಲ್ಲಿ ಇದನ್ನು ಮಾಡ್ತೀರಿ. ಅದರ ನಂತರ ಸಾವಿರಾರು ಜನರು ಮಂಗಳೂರಿನವರಲ್ಲ, ಇಡೀ ರಾಜ್ಯದವರು ದೇಶದ ಬೇರೆ ಬೇರೆ ಭಾಗದಲ್ಲಿದ್ದಾರೆ. ಅವರು ಇಲ್ಲಿಯೇ ವೋಟರ್ ಲಿಸ್ಟ್ನಲ್ಲಿ ಹೆಸರಿರ್ತದೆ, ಇಲ್ಲೇ ಜನ ಜಾತಿ ಗಣತಿಯಲ್ಲಿ ಹೆಸರಿರ್ತದೆ, ಅವ್ರು ಇಲ್ಲಿ ಇರುವುದಿಲ್ಲ. ಈಗ ಮೊನ್ನೆ ನಮ್ಮ ಮನೆಯ ಪಕ್ಕದವರೇ ಅವರ ಮಗಳ ಹೆರಿಗೆಗಂತ ಎರಡು ಮೂರು ತಿಂಗಳು ಅಮೆರಿಕಕ್ಕೆ ಹೋಗಿದ್ದಾರೆ. ಜಾತಿ ಜನಗಣತಿಗೆ ಏನು ಮಾಡ್ತಾರೆ ಅವರು? ಅವರು ಹೋಗಿ ಸ್ಥಳೀಯ ಹನ್ನೆರಡು ದಿವಸ ನಂತರ ಸ್ಥಳೀಯ ಮಹಾನಗರ ಪಾಲಿಕೆಗೆ, ಗ್ರಾಮ ಪಂಚಾಯತಿಗೆ ಹೋಗಿ ಅವರು ಇಲ್ಲ ಆನ್ಲೈನಲ್ಲಿ ಮಾಡಿ ಅಂತ ಹೇಳಿದ್ರೆ ಅವರಿಗೆ ಮಾಹಿತಿಗಳು ಗೊತ್ತಾಗಬೇಕಲ್ಲ. ನಾವೇನೊಂದು ಸರ್ಕಾರ ಸಂಪೂರ್ಣ ಸರ್ಕಾರ ಮೂರ್ಖರ ರೀತಿಯಲ್ಲಿ ಆಡಳಿತ ಮಾಡ್ತಾ ಇದೆ. ಯಾವ ರೀತಿಯಲ್ಲಿ ಆಡಳಿತ ಮಾಡಬೇಕು ಅವರು? ಒಂದು ಕಡೆಯಿಂದ ಕ್ರಿಶ್ಚಿಯನ್ ಧರ್ಮದಲ್ಲಿ ಹುಟ್ಟಿದವನು, ಮುಸಲ್ಮಾನ ಧರ್ಮದಲ್ಲಿ ಹುಟ್ಟಿದವರು ಅವರಿಗೆ ಪೂರ್ಣವಾದಿ ಕ್ರಿಶ್ಚಿಯನ್ ಅಥವಾ ಮುಸಲ್ಮಾನ ಒಂದೇ ವ್ಯವಸ್ಥೆ. ನಮ್ಮಲ್ಲಿ ಹೇಗಿದೆ ಅಂತ ಕೇಳಿದ್ರೆ Christian Billava, Christian Bunta, Christian Lingayat, Christian Brahmana ಹೆಸರು ಕೇಳಿದರೆ ನೀವೆಲ್ಲರೂ. ಈ ರೀತಿ ನಮೂದನೆ ಮಾಡಿಕೊಂಡು ಗೊಂದಲ ಸೃಷ್ಟಿ ಮಾಡಿಕೊಂಡು ನಾಳೆ ಬಿಜೆಪಿಯವರಿಗೆ ಗೊಂದಲ ಮಾಡುವ ಕೆಲಸ ಅಂತ ಹೇಳ್ತಾರೆ. ನೀವು ಈ ರೀತಿ ಅವ್ಯವಸ್ಥೆ ಮಾಡಿದ್ರೆ ಮಾತನಾಡದೆ ಕೂತ್ಕೊಳ್ಬೇಕಾ? ನಾವು ವಿರೋಧದ ಪಾಠದಲ್ಲಿ ಕೂತ್ಕೊಂಡು ಮಾತಾಡ್ತೀವಿ. ಇವತ್ತು ನಾನು ಇನ್ನೊಂದು ಪ್ರಶ್ನೆಯನ್ನ ಕೇಳ್ತೇನೆ. ಅರವತ್ತು ಪ್ರಶ್ನೆಯನ್ನು ಒಳಗೊಂಡಂತ ಈ ರೀತಿಯ ಸಮೀಕ್ಷೆಯನ್ನ ಮನೆ ಮನೆಗಳಿಗೆ ಹೋಗಿ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಸಮೀಕ್ಷೆಗಳ ಎಲ್ಲ ದಾಖಲೆಗಳು ತಕೊಳ್ಳಿ, ಏನೆಲ್ಲ ಅದಕ್ಕೆ ಪೂರಕವಾದಂಥ ದಾಖಲೆಗಳು ಬೇಕು, ಆ ಮನೆ ಮಂದಿಗಳು ಏನು ಮಾಡಬೇಕು, ಇದು ಎಲ್ಲವನ್ನ ಸರಿ ಮಾಡ್ಕೊಳ್ಬೇಕಾದ್ರೆ ಒಂದು ಮನೆಗೆ ಒಂದು ಅಂಗನವಾಡಿ ಕಾರ್ಯಕರ್ತೆ ಇರ್ಬೋದು, ಒಂದು ಆಶಾ ಕಾರ್ಯಕರ್ತೆ ಇರ್ಬೋದು, ಅಥವಾ ಒಂದು ಟೀಚರ್ ಸಮಯ ಎಷ್ಟು ತಗೊಳುತ್ತೆ, ನಮ್ಮ ಜಿಲ್ಲೆಯ ಒಟ್ಟು ಮನೆಗಳೆಷ್ಟು, ಪಾಪ್ಯುಲೇಷನ್ ಎಷ್ಟು, ಆಶಾ ಕಾರ್ಯಕರ್ತರ ಸಂಖ್ಯೆ ಎಷ್ಟು, ನೀವು ದಿನಕ್ಕೆ ಇದು ಒಂದು ಮನೆಯಲ್ಲಿ ಸಂಪ್ ಒಂದೂವರೆ ಗಂಟೆ ಬೇಕು ಇದನ್ನು ಸಂಪೂರ್ಣ ಮಾಡಲಿಕ್ಕೆ. ದಿನಕ್ಕೆ ಎಷ್ಟು ಮನೆ ಹೋಗ್ಬೋದು? ಒಂದು ಎಂಟು ಮನೆ ಹೋದ್ರೆ ಕಷ್ಟ, ಬಹಳ ದೊಡ್ಡದು.
ಐದು ಮನೆ, ಎಂಟು ಮನೆ, ಸರಿ, ಇಡೀ ಸರ್ಕಾರದ ಎಲ್ಲ ಅಧಿಕಾರಿಗಳ ಈ ಆಶಾ ಕಾರ್ಯಕರ್ತರು ಮತ್ತು ಈ ಎಲ್ಲ ಅಧಿಕಾರಿಗಳನ್ನ ನೀವು ಸೇರ್ಕೊಂಡು ಇದನ್ನು ಸಂಪೂರ್ಣ ಮಾಡ್ಲಿಕ್ಕೆ ಆಗತ್ತಾ? ಈ ಎಲ್ಲ ಪ್ರಶ್ನೆಗಳು ಒಂದು ರೀತಿಯಲ್ಲಿ ಉದ್ಭವ ಆಗಿದೆ. ಅದರಲ್ಲೂ ಕೂಡ ಇನ್ನಷ್ಟು ಪ್ರಶ್ನೆಗಳು ನಮಗೆ ಸಾವಿರಾರು ಕರೆಗಳು ಬರ್ತದೆ. ಒಬ್ಬರು ಫೋನ್ ಮಾಡ್ತಾರೆ, ನಿನ್ನೆ ಒಬ್ಬರು ಪರಿಶಿಷ್ಟ ಜಾತಿಯವರು ಫೋನ್ ಮಾಡಿದ್ರು, ನಾನು ಪರಿಶಿಷ್ಟ ಜಾತಿಗೆ ಒಳಪಟ್ಟಿದ್ದೆ, ನನ್ನ ಮನೆಗೆ ಹಿಂದುಳಿದ ಆಯೋಗದ ಒಂದು ಸ್ಟಿಕ್ಕರ್ ಹೊಡಿತಾರೆ ಮಾರ್ರೆ, ನನಗೆ ಏನು ನನ್ನ ಪರಿಸ್ಥಿತಿ ಅಂತ ಈ ರೀತಿಯ ಸಮಸ್ಯೆ. ಅದರಲ್ಲಿ ಕೂಡ ಈಗ ನಾನು ಹೇಳುವಂತ ಮಾತು ಬಹಳ ಇಂಪಾರ್ಟೆಂಟ್. ನೀವು ಸ್ಟಿಕ್ಕರ್ ಅಂಟಿಸಿ ನಾಳೆಯಿಂದ ಮನೆ ಮನೆಗಳು ಹೋಗಿ ನೀವು ದಾಖಲೆಗಳನ್ನು ಪಡ್ಕೊಳ್ಳುವಂತ ಮಾನಸಿಕ ಮಟ್ಟದಲ್ಲಿ ನೀವು ಆದೇಶವನ್ನು ಕೊಟ್ಟು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀರಿ. ಈಗ ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಇಡೀ ದೇಶದಲ್ಲಿ ಇರುವಂತ ಬಂಟ್ ಸಮುದಾಯ ಅವ್ರದ್ದೇನು? ಬಂಟರು ಯಾನೆ ನಾಡವರ ಸ- ಸಮುದಾಯ. ಬಂಟರ ಯಾನೆ ನಾಡವರ ಅಂತೇಳಿ ನಮೂದನೆ ಮಾಡ್ಲಿಕ್ಕೆ ಅವಕಾಶನೇ ಇಲ್ಲ. Either they should mention Bunts, either they should mention Nadavara. ಅಂದ್ರೆ ಬಂಟನ್ನು ತುಂಡು ಮಾಡಿ ಬಿಸಾಡಿದ್ರು. ಹೀಗೆ ಅವರು ಬಂಟರ ಅಥವಾ ನಾಡವರ ಎರಡು ಒಟ್ಟು ನಮೂದನೆ ಮಾಡ್ಲಿಕ್ಕೆ ಆಗಲ್ಲ. ಅವರು ಎರಡು ಒಟ್ಟು. ಉತ್ತರ ಕನ್ನಡದಲ್ಲಿ ನಾಡವರ ಅಂತೇಳಿ ಹಾಕ್ತಾರೆ ನಾಯಕ, ಇಲ್ಲಿ ಬಂಟ್ಸ್ ಹಾಕ್ತಾರೆ. ಒಟ್ಟಾಗಿರುವಂಥದ್ದು ಅವರು, ನೀವು ಅವರನ್ನು ತುಂಡು ಮಾಡ್ತೀರಿ. ಸರಿ, ಅವರು ಆ ರೀತಿ ಆಗ್ಲಿಕ್ಕೆ ಅವಕಾಶಗಳಿಲ್ಲ ಅಂತೇಳಿ ಅವ್ರಿಗೆ ಏನ್ ಹೇಳ್ತಾ ಇದ್ರಂತೆ, ನಿಮ್ಗೆ ಅದು ಇದಿಲ್ಲ, ನೀವು ನನ್ ಆಫ್ this ಅಂತ ಬರೀರಿ, ಇದರಲ್ಲಿ ಯಾವುದೂ ಇಲ್ಲದಂತೆ ನಮೂದನೆ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ಬಂಟರುಗಳದ್ದು ಯಾವುದ್ರಲ್ಲಿ ಇಲ್ಲದಂತ ರೀತಿ ಮಾಡಿಬಿಡ್ತಾರೆ. ಹೀಗೆ ನಮ್ಮ ಜಿಲ್ಲೆಯಲ್ಲಿ ಆದಿದ್ರಾವಿಡ ಸಮುದಾಯ ಇದೆ, ಕರ್ನಾಟಕದಲ್ಲಿ ಆದಿದ್ರಾವಿಡ ಅಂತ ಇದೆ, ಪರಿಶಿಷ್ಟ ಜಾತಿ ಒಳಪಟ್ಟವರು. ಅವರು ಈ ನಮೂದನದಲ್ಲಿ ನೂರ ಒಂದು ಜಾತಿಯಲ್ಲಿ ಅವ್ರದ್ದು ಒಂದು ಎರಡು ಮೂರರಲ್ಲಿ ಇದೆ, ಅದನ್ನು ಕಿತ್ತೆ ಹಾಕಿದ್ದಾರೆ ಅಂತೇಳಿ ಅವರು ಮೊನ್ನೆ ರಾಜ್ಯದಲ್ಲಿ ಪ್ರತಿಭಟನೆ ಮಾಡಿದರು. ಮಂಗಳೂರಿನ ಕರಾವಳಿ ಭಾಗದ ಆ ಆದಿದ್ರಾವಿಡರು ಹೋಗಿ ಬೆಂಗಳೂರಿನಲ್ಲಿ ಮೂರು ದಿವಸದ ಪ್ರತಿಭಟನೆ ಮಾಡಿದರು. ನಾನು ಹೋಗಿದ್ದೆ ಅಧಿವೇಶನ ಆದಾಗ. ಅವ್ರು ಏನು ಮೆನ್ಷನ್ ಮಾಡಬೇಕು ಕೇಳ್ತಾರೆ. ಆದಿದ್ರಾವಿಡ ಅಂತ ಕೇಳಿದ್ರೆ ನಮ್ಮ ಮುಲ್ಕಿ ಮೂಡಬಿದ್ರೆ ಕ್ಷೇತ್ರದ ಆ, ಮೂಲ ಸತ್ಯಸಾರಮಣಿ ದೇವಸ್ಥಾನವನ್ನು ನಂಬಿ ಬಂದವರು ನಮ್ಮ ಭಾಗೀರಥಿ ಅಕ್ಕ ಆದಿದ್ರಾವಿಡ ಸಮುದಾಯ ಕೂಡ ಆದಿದ್ರಾವಿಡ. ಅವ್ರು ಹೇಗೆ ಮೆನ್ಷನ್ ಮಾಡಬೇಕು ಗೊತ್ತಿಲ್ಲ. ನಾನು ಹೇಳುವಂಥದ್ದು ಈ ಗೊಂದಲಗಳನ್ನೆಲ್ಲ ಯಾವ ರೀತಿಯಲ್ಲಿ ಹ್ಯಾಂಡಲ್ ಮಾಡಬೇಕು ಅಂತ ಹೇಳುವಂಥದ್ದನ್ನ ಜನರಿಗೆ ಸ್ಪಷ್ಟವಾದ ಮಾಹಿತಿ ಕೊಡದೆ ಅದರ ಮುಂಚೆ ನೀವು ಈ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಿ ಅಂತ ಹೇಳಿದ್ರೆ ಅದೇ ಮೊದಲು ಇನ್ನೂ ಗೊಂದಲ ಇದೆ. ಆಶಾ ಕಾರ್ಯಕರ್ತರು ಹೇಳ್ತಾರೆ, ನಮಗೆ ಒತ್ತಾಯಪೂರ್ವಕವಾಗಿ ಬಳಸಿಕೊಳ್ತಾ ಇದ್ರೆ ನಮಗೆ ಬಳಸಿಕೊಳ್ಳುವಾಗಿಲ್ಲ, ನಮ್ ತಮ್ಮ ಗೌರವಧನ ಬೇಡಿಕೆಯನ್ನ ಗ್ರಾಮೀಣ ಆಶಾ ಕಾರ್ಯಕರ್ತರಿಗೆ ಐದು ಸಾವಿರ ರೂಪಾಯಿ ಮತ್ತು ನಗರ ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ಈಡೇರಿಸದಿದ್ದರೆ ಈ ಸಮೀಕ್ಷೆ ಕಾರ್ಯದಲ್ಲಿ ನಾವು ಭಾಗವಹಿಸಲ್ಲ. ಅವರು ಆಲ್ರೆಡಿ ಹೇಳಿ ಆಗಿದೆ.
ಎಂಥ ಗೊಂದಲಮಯ. ಅದರ ಮಧ್ಯದಲ್ಲಿ ನಮ್ಮ ಹಿಂದೂ ಧಾರ್ಮಿಕ ಕಾರ್ಯಕ್ರಮಗಳು ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ರಜೆ ಇದೆ ಅಂತೇಳಿ ಅದನ್ನ ಈ ರೀತಿ ಉಪಯೋಗಿಸಿಕೊಳ್ಳುವಂಥ ಭಾವನೆಗಳು ಅಂತ ಹೇಳಿದ್ರೆ, ಒಟ್ಟು ಇದರ ಅರ್ಥ ಏನು ಅಂತ ಕೇಳಿದ್ರೆ, ಹಿಂದೂ ಸಮಾಜದ ಎಲ್ಲ ಜಾತಿಗಳನ್ನ ಒಡೆದು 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 ಹಾಕಬೇಕು ಮತ್ತು ನಿಮ್ಮ ಏನು ಹಿಡನ್ ಎಜೆಂಡಾ ಇದೆ ಅದನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳುವಂಥದ್ದು ನಾನು ಹೇಳ್ತೇನೆ. ಇದರಲ್ಲಿ ಸಹಜವಾಗಿ ಕೆಲವಾರು ವರ್ಷಗಳಿಂದ ಸರ್ಕಾರ ಹೇಳುತ್ತೆ, ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ನಂಬರ್ ನೋಂದಣಿ ಮಾಡಿ ಎಂಟರ್ ಮಾಡಿ. ಈ ದೇಶದಲ್ಲಿ ಎಷ್ಟು ಬಾಕಿ ಇದೆ ಇನ್ನು ಸಹ? ಕಳೆದ ಮೂರು ವರ್ಷ ನಾಲ್ಕು ವರ್ಷದಿಂದ ಸರ್ಕಾರಗಳು ಒದ್ದಾಡ್ತಾ ಇದ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ಲಿಕ್ಕೆ ಆಗಿದೆಯಾ ಅಂದ್ರೆ ಆಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಜೋಡಿಸ್ಕೊಳ್ಳಿಕ್ಕೆ ಆಗಿದೆಯಾ? ಮತ್ತೆ ಇಡೀ ರಾಜ್ಯದ ಈ ಜಾತಿ ಜನಗಣತಿ ಹತ್ತು ದಿವಸದಲ್ಲಿ ಮುಗಿಸ್ತಾರೆ. ಯಾವ ರೀತಿಯ ಪರಿಸ್ಥಿತಿಯನ್ನು ತಂದೊಡ್ತಾ ಇದ್ದಾರೆ. ಒಂದು ಕಡೆಯಿಂದ ಸರ್ಕಾರ ಚಿವುಟುವುದು ಸರ್ಕಾರವೇ, ಮತ್ತೆ ನಾವು ನಿಮ್ಮೊಂದಿಗಿದ್ದೇವೆ ಅಂತೇಳಿ ಮುಲಾಮ್ ಹಚ್ಚಿದ ರೀತಿಯಲ್ಲಿ ನಾಟಕ ಮಾಡೋದು ಇದೆ. ಎಲ್ಲ ರೀತಿಯ ಗೊಂದಲಗಳು ಮಾಡಿ ಸರ್ಕಾರ ಈ ರೀತಿಯ ಅವ್ಯವಸ್ಥೆಯನ್ನ ಮಾಡ್ತಾ ಇದೆ. ಇದು ನಮಗೆ ನಾವು ಜಾತಿ ಜನಗಣತಿ ಮಾಡುವಂಥದ್ದು. ಅದರಲ್ಲಿ ಕೂಡ ಹಲವಾರು ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿಯವರು ಹಲವಾರು ರೀತಿಯ ಫಲಾನುಭವಿಗಳಾಗಿ ಸರ್ಕಾರದ ಯೋಜನೆ ಮೀಸಲಾತಿಯನ್ನು ಪಡ್ಕೊಳ್ತಾ ಇರುವವರಿಗೆ ಅದರಲ್ಲಿ ಈಗ ಆದಿ ದ್ರಾವಿಡರಿಗೆ ಆ ಮೀಸಲಾತಿಯ ವ್ಯವಸ್ಥೆಗಳು ಕಡಿವಾಣ ಆಗ್ತದೆ, ಕಡಿತ ಆಗತ್ತೆ ಅಂತೇಳಿ ಅವರ ಹೋರಾಟ ಇದೆ. ಹಾಗಾಗಿ ಈ ರೀತಿಯ ಚಿಂತನೆಗಳನ್ನು ಸರಿಪಡಿಸಿಕೊಂಡು ಇದೆಲ್ಲವೂ ಸಮಗ್ರವಾದ ನಂತರ ಇದನ್ನು ಎಲ್ಲವನ್ನ ಎಲ್ಲ ಮನೆ ಮನೆಗಳಿಗೆ ಮಾಹಿತಿ ಕೊಟ್ಟ ನಂತರ ನೀವು ಈ ಅರವತ್ತು ಪ್ರಶ್ನೆಯ ಸಂಖ್ಯೆಯ ಈ ಪುಟವನ್ನು ಹಿಡ್ಕೊಂಡು ನೀವು ಮನೆ ಮನೆಗೆ ಹೋದರೆ ಅವಾಗ ಸಮಗ್ರವಾದ ಮಾಹಿತಿ ಆಗುತ್ತೆ. ಇಲ್ಲಾಂದ್ರೆ ಇವರು ಹೇಳಿದಾಗೆ ಅವತ್ತು ಕಾಂತರಾಜ ಆಯೋಗ ನೂರ ಅರವತ್ತೈದು ಕೋಟಿ ಇನ್ನೊಂದು ಖರ್ಚಾದಾಗೆ ಈಗ ಇದಕ್ಕೆ ಇನ್ನೊಂದು ನೂರಾರು ಇನ್ನೂರು ಕೋಟಿ ಖರ್ಚು ಮಾಡಿ ಮತ್ತೆ ಇನ್ನೊಂದು ಹತ್ತು ವರ್ಷ ನಂತರ ಇದು ಕೂಡ ಸರಿ ಇಲ್ಲ ಅಂತ ಹೇಳಿದ ಭಾವನೆಗಳಾದರೆ ಇದಕ್ಕೆ ಹಣ ಕೊಡುವವರು ಯಾರು? ಇದನ್ನೆಲ್ಲವನ್ನ ಪ್ರಶ್ನೆ ಉತ್ತರಿಸಬೇಕಾದಂಥ ಜವಾಬ್ದಾರಿ ಇದೆ. ನಾನು ಮೆಸ್ಕಾಂ ಅಧಿಕಾರಿಗಳು ಸ್ಟಿಕ್ಕರ್ ಅಂಟಿಸಿದ್ರು. ನಾನು ಮೆಸ್ಕಾಂ ಅಧಿಕಾರಿಗಳಿಗೆ ಕೇಳಿದೆ, ನಿಮಗೆ ಸ್ಟಿಕ್ಕರ್ ಅಂಟಿ ನಮ್ಗೆ ಏನಂತ ಗೊತ್ತಿಲ್ಲ, ನಿಮ್ಮ ಮೀಟರ್ನವರ ಹತ್ರ ಹೋಗಿ ಸ್ಟಿಕ್ಕರ್ ಅಂಟಿಸಿ ಅಂತ ಹೇಳಿದರೆ ನಾವು ಸ್ಟಿಕ್ಕರ್ ಅಂಟಿಸುವ ಕೆಲಸ ಮಾತ್ರ ಅಂತ ಅವ್ರು ಹೇಳ್ತಾರೆ. ಅಂತ ವಿಪರ್ಯಾಸ ನೋಡಿ, ಸ್ಟಿಕ್ಕರ್ ಅಂಟಿಸುವ ಪುಣ್ಯಾತ್ಮರಿಗೆ ಸ್ಟಿಕ್ಕರ್ ಯಾಕೆ ಅಂಟಿಸ್ತಾರೆ ಅವನಿಗೆ ಗೊತ್ತಿಲ್ಲ. ಅದರಲ್ಲಿ ಇನ್ನೂ ಒಂದು ಪ್ರಶ್ನೆ ಇದೆ, ಸ್ಟಿಕ್ಕರ್ ಅಂಟಿಸಿದ ಸಾವಿರಾರು ಮನೆಯವರು ಸ್ಟಿಕ್ಕರ್ ತೆಗೆದು ಹರಿದು ಬಿಸಾಡಿ ಆಗಿದೆ. ಈಗ ಏನು ವಿಚಿತ್ರ, ಹೆದರಿ ಏನೋ ಈಗ ಏನೊಂದು ಆಗುತ್ತೆ ಅಂತೇಳಿ ತೆಗೆದು ಹರಿದು ಬಿಸಾಡಿ ಆಗಿದೆ. ಈ ರೀತಿಯ ಪರಿಸ್ಥಿತಿಯ ಚಿಂತನೆಯಲ್ಲಿ ಸಮಾಜವನ್ನ ಇಂಥ ಸಂಕಷ್ಟಕ್ಕೆ ತುಂಬಿ ಹಾಕಿದ್ದು ಇದನ್ನ ಬಹಳ ದುಃಖ ಇದೆ ನಮಗೆ. ಸರ್ಕಾರ ನಡೆಸುವವರು ಈ ರೀತಿಯ ಮಾನಸಿಕತೆ, ಈ ರೀತಿಯ ವಾತಾವರಣದಲ್ಲಿ ಸರ್ಕಾರ ನಡೆಸಬಹುದು. ಇನ್ನೊಂದು ನಾನು ಅದರ ಒಟ್ಟಿಗೆ ಒಂದು ಹೇಳ್ತೇನೆ, ಸಹಜವಾಗಿ ನಾವು ರಾಜಕೀಯ ಪಾರ್ಟಿಯಾಗಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಎಚ್ಚರಿಕೆ ಕೊಡುವಂಥ ಜವಾಬ್ದಾರಿ ನಮ್ಮದು. ಸರ್ಕಾರ ತಪ್ಪಿದಾಗ ಹೇಳುವಂಥ ಜವಾಬ್ದಾರಿ ನಮ್ಮದು. ಸರ್ಕಾರ ತಪ್ಪಿದಾಗ ತಪ್ಪಬಾರ್ದು, ಸರಿ ಮಾಡಬೇಕು ಅಂತೇಳಿ ಸಮಾಜದ ಪರವಾಗಿ ಮಾತಾಡಬೇಕಾದಂಥ ಧ್ವನಿ ರಾಜಕೀಯ ಪಾರ್ಟಿಯಾಗಿ ನಮ್ಮ ಜವಾಬ್ದಾರಿ. ಇವತ್ತು ನಾವು ನಿನ್ನೆ ಇಡೀ ದಿನ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಾವು ಪ್ರತಿಭಟನೆ ಮಾಡಿದೆವು, ಕೆಂಪು ಕಲ್ಲು ಕೊಡಬೇಕು. ನಾನು ಕಳೆದ ಒಂದು ತಿಂಗಳಿಂದ ಯು ಟಿ ಖಾದರ್ ಅವರು ಮತ್ತು ದಿನೇಶ್ ಗುಂಡೂರಾವ್ ಅವರು ಪತ್ರಿಕೆಗಳು, ಆಯಿತು ಈ ಗುರುವಾರ ಸರಿ ಆಯಿತು, ಆಯಿತು ಈಗ ಕ್ಯಾಬಿನೆಟ್ ಅಲ್ಲಿ ಆಗಿದೆ, ಆಯಿತು ಎಲ್ಲವೂ ಆಗೋಗಿದೆ, ಬಿಜೆಪಿ ಅವರಿಗೆ ಕೆಲಸ ಇಲ್ಲ, ಬೇಕಂತಲೇ ಮಾಡ್ತಾರೆ, ಇದೆಲ್ಲ ಹೇಳಿದರು. ಅವರು ಸರ್ಕಾರವನ್ನು ಯಾಕೆ ಸಮರ್ಥನೆ ಮಾಡ್ಕೊಳ್ತಾರೆ ಸ್ಪೀಕರ್ ಆಗಿ ಗೊತ್ತಿಲ್ಲ ನನಗೆ. Who is he? Is a speaker. ಅವರು ಸರ್ಕಾರದ ಪರವಾಗಿ ಯಾಕೆ ಉತ್ತರ ಕೊಡಬೇಕು? ವಿಸಿಟಿಂಗ್ ಮಂತ್ರಿ ಇದ್ದಾರೆ, ಅವರಾದ್ರೂ ಒಂದು ಬೇಡ, ಎಂ ಎಲ್ ಸಿಗಳಿದ್ದಾರೆ, ಉತ್ತರ ಕೊಡಲಿ. ನೀವು ಈ ರೀತಿ ಉತ್ತರ ಕೊಡ್ತೀರಿ. ಅದರಲ್ಲಿ ಹೇಳಿದರೆ ಎಲ್ಲ ಸರಿಯಾಗಿದೆ, ಇಪ್ಪತ್ತೈದು ಜನ ಮೂವತ್ತು ಜನ ಆಲ್ರೆಡಿ ಪರ್ಮಿಟಿಗೆ ಲೀಸಿಗೆ ಹಾಕಿದ್ದಾರೆ. ಎರಡು ಪ್ರಶ್ನೆಯನ್ನು ಉತ್ತರಿಸಬೇಕು. ನೀವು ಈ ರೀತಿಯ ಗೊಂದಲ ಮಾಡಿದ ನಂತರ, ನಿಮ್ಮ ಆಡಳಿತ ಬಂದ ನಂತರ ಈ ರೀತಿ ಗೊಂದಲ ಆದ ನಂತರ, ನಿಮ್ಮ ಆಡಳಿತದ ಬಂದ ನಂತರ ಇಷ್ಟೆಲ್ಲ ಕಾರ್ಮಿಕ ವರ್ಗ, ಇಷ್ಟೆಲ್ಲ ವರ್ಗದವರು ಕಷ್ಟಪಟ್ಟ ನಂತರ ಎರಡು ಸಮಸ್ಯೆಗಳಿಗೆ ನೀವು ಉತ್ತರ ಕೊಡಿ. ನೀವು ಎಲ್ಲ ಸರಿ ಮಾಡಿದಿರಿ ಅಂತ ಹೇಳೋರು ಇಪ್ಪತ್ತೆಂಟು ರೂಪಾಯಿ ಸಿಗುವ ಕೆಂಪು ಕಲ್ಲು ಈಗ ಅರವತ್ತೈದು ಎಪ್ಪತ್ತು ರೂಪಾಯಿ ಆಗಿದೆ. ಇದು ನಿಮ್ಮ ಕೊಡುಗೆನಾ? ನೀವೆಲ್ಲ ಸರಿ ಮಾಡಿದ್ದಿದ್ರೆ ಇದು ಇಪ್ಪತ್ತೆಂಟಕ್ಕೆ ಇವತ್ತು ಸಿಗಬೇಕಿತ್ತಲ್ಲ. ಹಾಗಾಗಿ ಇದಕ್ಕೆ ಅಧಿಕ ಖರ್ಚು ವೆಚ್ಚ ಮಾಡುವ ರೀತಿಯಲ್ಲಿ ಕನ್ಸ್ಟ್ರಕ್ಷನ್ ಕಾಸ್ಟ್ ಇಂದ ಹಿಡಿದು ಎಲ್ಲವೂ ಹೆಚ್ಚು ಬೀಳುವ ರೀತಿಯಲ್ಲಿ ಮಾಡಿದಂಥ ಕೊಡುಗೆ ನಿಮ್ದಲ್ವಾ? ಹೌದು ಅಂತ ಹೇಳಬೇಕು ಸ್ಪೀಕರ್ ಅಥವಾ ಇನ್ಯಾರ ನಾಯಕರು. ಇದು ಒಂದನೇದು. ಎರಡನೇದು ಒಂದು ಪ್ರಶ್ನೆ ಇದೆ ಈಗ, ಬಹಳ ಅದು ಬಹಳ ಸಂಕಷ್ಟ ಸರ್ಕಾರಕ್ಕೆ. ಇದರ ಮಧ್ಯೆ ರಾಯಲ್ಟಿ ಪೆನಲ್ಟಿ ವಸೂಲಿ ಮಾಡುವಂತ ಹುಚ್ಚು ಆದಾಯ ಹೆಚ್ಚಿಸಬೇಕು. ಅದು ಆದಾಯ ಹೆಚ್ಚಿಕೊಳ್ಳಿಕ್ಕೆ ಮಾ ಆಗಲ್ಲ. ಉದಾಹರಣೆಗೆ ನಾನು ಹೇಳಬೇಕು ಅಂತ ಹೇಳಿದ್ರೆ, ಜಲ್ಲಿ ಕ್ರಷರ್ ಇದೆ. ಜಲ್ಲಿ ಕ್ರಷರ್ ಹಲವಾರು ವರ್ಷದಿಂದ ಜಲ್ಲಿ ಕ್ರಷರ್ ಆದಂಥ ಜಾಗಕ್ಕೆ ಅಲ್ಲಿ ಈ ಹಿಂದಿನಿಂದಲೇ ಜಲ್ಲಿ ಕ್ರಷರ್ನ ರಾಯಲ್ಟಿ ಕಟ್ಟಿಲ್ಲ ಅಂತೇಳಿ ಐದು ಸಾವಿರ ಕೋಟಿ ಸರ್ಕಾರಕ್ಕೆ ಬ್ಯಾಲೆನ್ಸ್ ಶೀಟ್ನಲ್ಲಿ ಜಲ್ಲಿ ಕ್ರಷರ್ನವರಿಂದ ಸಂಗ್ರಹ ಮಾಡಬೇಕಾದಂಥ ಬಾಕಿ ಮೊತ್ತ ಅಂತಿದೆ. ಅದನ್ನ ಎಲ್ಲ ಸಂಗ್ರಹ ಮಾಡಿದ ಇಡೀ ರಾಜ್ಯದಲ್ಲಿ ಜಲ್ಲಿ ಕ್ರಷರ್ನವರು ಕುತ್ತಿಗೆ ಆಘಾತ ಕೊಡಬೇಕು. ಹಾಗೆ ಅದನ್ನ ಇಲ್ಲಿ ಅಪ್ಲೈ ಮಾಡ್ತಿದ್ರೆ ಕೆಂಪು ಕಲ್ಲಿಗೆ. ಕೆಂಪು ಕಲ್ಲು ಹಲವಾರು ಸಮಯದಿಂದ ಆ ಮೈನಿಂಗ್ ತೆಗಿ ಒಂದು ತೆಗಿತಾ ಇರುವಂತವರು ಅಲ್ಲಿ ಹತ್ತು ಎಕರೆ ಜಾಗದಲ್ಲಿ ಒಂದು ಐದು ಎಕರೆ ತೆಗೆದಾಗಿದೆ ಅಂತ ಎಣಿಸ್ಕೊಳ್ಳಿ, ಇನ್ನು ಐದು ಎಕರೆ ಜಾಗ ಉಳಿದಿದೆ, ಇನ್ನು ಐದು ಎಕರೆ ಜಾಗದಲ್ಲಿ ಉಳಿದಿದೆ ಅಂತೇಳಿ ಆ ಜಾಗದಲ್ಲಿ ಈ ಹಿಂದೆ ತೆಗೆದುಕೊಂಡದವರು ಅಥವಾ ಹೊಸ ಯಾರಾದರೂ ಒಬ್ರು ಹೋಗಿ ಲೀಸಿಗೆ ಹಾಕಿದಾಗ ಅಲ್ಲಿ ಅಧಿಕಾರಿಗಳು ಬಂದಾಗ, ಓ ಇದು ಮುಂಚೆ ತೆಗೆದಿದ್ದಲ್ಲ, ಇದರದ್ದು ಐದು ಎಕರೆದು ರಾಯಲ್ಟಿ ವಿತ್ ಪೆನಾಲ್ಟಿ ಮೂರು ಕೋಟಿ ಕಟ್ಟಿ ಅಂತೇಳಿ ನೋಟಿಸ್ಗೆ ರೆಡಿ ಮಾಡಿದ್ದಾರೆ. ಹೇಗೆ ಕೆಂಪು ಕಲ್ಲು ತೆಗಿಬೇಕು ಅಂತ ಹೇಳಿ.
ಅದು ಕಟ್ಟದೆ ಅವನಿಗೆ ಲೀಸು ಸಿಗುವುದಿಲ್ಲ. ಈ ರೀತಿಯ ವಾತಾವರಣ ತಂದು ಹಿಡಿದಿದ್ದಾರೆ. ಹಾಗಾಗಿ ಇದು ಇಂಥ ಕೊಡುಗೆಗಳು ಎಲ್ಲವೂ ಕಾಂಗ್ರೆಸ್ ಸರ್ಕಾರದ ಬೇಜವಾಬ್ದಾರಿತನದ ಅವ್ಯವಸ್ಥೆಯ ಆಡಳಿತ ನಮ್ಮ ಜಿಲ್ಲೆಯನ್ನ ಪ್ರಯೋಗಶಾಲೆಯಾಗಿ ಈ ರೀತಿ ಅನ್ಯಾಯ ಮಾಡ್ತಾ ಇರುವಂಥದ್ದು. ಇವತ್ತು ನಮಗೆಲ್ಲ ಕಾರ್ಮಿಕರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಹತ್ತಾರು ಪ್ರತಿಭಟನೆ ಮಾಡ್ತಾ ನಿನ್ನೆ ಪೂರ್ಣ ದಿನದ ಪ್ರತಿಭಟನೆ ಮಾಡಿದೆ. ಮತ್ತು ಆಗಿದೆ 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 ಅಂತ ನೀವು ಹೇಳೋದಾದ್ರೆ ಆಗಿದ್ದು ತೋರಿಸಿ, ಜನರಿಗೆ ಅದರ ಲಾಭಾಂಶವನ್ನ ಕೊಡಿ, ಅದ್ರ ನಂತರ ಆಗಿದೆ ಅಂತೇಳಿ, ಹಾಗೂ ಮುಂಚೆನೇ ಆಗಿದೆ ಅಂತೇಳಿ ನಾಲ್ಕು ಮೂರು ತಿಂಗಳಿಂದ ನೀವು ಮಂಗ ಮಾಡುವಂಥ ರೀತಿಯ ಕೆಲಸ ಕಾರ್ಯಗಳು ಮಾಡ್ಲಿಕ್ಕೆ ಹೋಗಬೇಡಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀನಿ. ಕುಂಪಲ ಅವರ ಮನೆಗೆ ಹೋಗಿ ಮೊಬೈಲ್ ನಂಬರನ್ನ ಬರ್ಕೊಂಡು ಬರ್ತಾರೆ ಮತ್ತು ಸತೀಶ್ ಕುಂಪಲ ಅವರ ಮನೆಯಲ್ಲಿ ಹೋಗಿ ಸತೀಶ್ ಕುಂಪಲ ಪ್ರಶ್ನೆ ಮಾಡಿ ತಿಳ್ಕೊಳ್ತಾರೆ, ಎಲ್ಲ ಹೇಳ್ತಾರೆ. ಒಂದು ನಂಬರ್ ಆಚೆ ಈಚೆ ಆಯಿತು. ಆಶಾ ಕಾರ್ಯಕರ್ತರು ಕೂಡ ಮನುಷ್ಯರು, ಟೆಕ್ನಿಕಲ್ ಈ ರೀತಿಯ ಎರರ್ಗಳಾಯಿತು. ಇದರ ಫಲಿತಾಂಶ ಜೀವಮಾನದಲ್ಲಿ ಸರಿ ಮಾಡದಂತಹ ದಾಖಲೆಗಳಾಗ್ಬಿಡುತ್ತೆ. ಅವರು
ಆ ಹೆಸರಲ್ಲಿ ಇನ್ನೊಂದು ಸ್ಕ್ಯಾಮ್ ಸ್ಟಾರ್ಟ್ ಆಗ್ಬೋದು, ಯಾವುದು ಸ್ಪ್ಯಾಮ್ ಕಾಲ್ಗಳು ಅದು ಇದು.
ಆಗ್ಬಹುದು, ಏನು ಅದೆಲ್ಲ ಆಗುವುದು ಒಂದು ಭಾಗ. ನಾನು ಕೇಳೋದು, ಒಮ್ಮೆ ಅದು ಆಗಿಬಿಟ್ರೆ ಅದನ್ನು ಸರಿ ಮಾಡಬೇಕಾದ್ರೆ ಇವರು ಇನ್ನು ಹತ್ತು ವರ್ಷ ತಿರುಗಾಡಿದ್ರು ಆಗುದಿಲ್ಲಲ್ಲ. ಅಂದ್ರೆ ತಪ್ಪನ್ನ ಇವರು ಬಹಳ ಸುಲಭವಾಗಿ ಮಾಡ್ತಾರೆ. ಆ ತಪ್ಪನ್ನ ಸರಿಪಡಬೇಕಾದ್ರೆ ಆ ಸಮುದಾಯದ ವ್ಯಕ್ತಿ ವರ್ಷಗಟ್ಟಲೆ ಜೀವ ಬಿಡಬೇಕು. ಅದಕ್ಕೆ ಹೇಳುವಂಥದ್ದು ಇದು ಸುಲಭದ ಮಾತಲ್ಲ. ಎಲ್ಲರ ಮನೆ ಮನೆಗೆ ಹೋಗಿ ಇಂಥ ಎಲ್ಲ ಪ್ರಶ್ನೆ ಹಿಡ್ಕೊಂಡು ಬರ್ತಾರೆ. ಮೊದಲೇ ಕೊಡಿ ಅವ್ರಿಗೆ ಪ್ರಶ್ನೆ, ಇದಕ್ಕೆ ಏನೆಲ್ಲ ದಾಖಲೆ ಉಂಟು ಮೊದಲೇ ರೆಡಿ ಮಾಡಿ ಅಂತ ಹೇಳಿಡಿ. ಅವರೊಂದು ರೆಡಿ ಮಾಡಿ ಡ್ರೈವರಲ್ಲಿ ಇಟ್ಟು ಬಿಡ್ಲಿ, ಮತ್ತೆ ಅವರು ಕಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಕು. ಇದನ್ನೆಲ್ಲ ಕೇಳಿದ್ರೆ ನಾಚಿಕೆ ಆಗತ್ತೆ.
ತಿಳ್ಕೊಳ್ಳಿ, ರಮೇಶ್ ಇನ್ನೊಂದು ಧರ್ಮದವರನ್ನ ಮದುವೆ ಆಗಿರ್ತಾನೆ, ಮದುವೆ ಆಗಿ ಮಗು ಆಗಿರ್ತದೆ. ರಾಜ್ಯ ಸರ್ಕಾರ ಅಥವಾ ಸರ್ಕಾರ ಹೇಳುದು ಆ ಮಗುವಿಗೆ ತಂದೆ ಯಾರಿದ್ದಾರೆ ಅದೇ ಧರ್ಮ ಆಗ್ತದೆ, ಹೌದಲ್ವಾ? ಅದೇ ಆಗ್ತದೆ. ಆದ್ರೆ ಇಲ್ಲಿ ಹೇಗೆ ಮೆನ್ಷನ್ ಮಾಡ್ಬೇಕು? ಸಿದ್ದರಾಮಯ್ಯರು ಹೇಳ್ತಾರೆ ಆ, ಯಾವ ಧರ್ಮದಲ್ಲಿದ್ದಾರೆ ಆ ಧರ್ಮವೇ ನಮೂದು ನಮೂದಿಸಿ ಅಂತ ಮೊನ್ನೆ ಹೇಳ್ತಾ ಇದ್ದಾರೆ. ಇದು ಸಹ ಕ್ಲಿಯರ್ ಇಲ್ಲ. ಆ ಮನೆಯಲ್ಲಿ ಬಂದ್ರೆ ಹೇಗೆ ಕೊಡಬೇಕು? ಆ ಮನೆಯಲ್ಲಿ ತಾಯಿ ಯಾರ್ದು ಕೊಡ್ತಾರೆ? ಅವರ ಹೆಸರು ರಮೇಶ್ ಇದ್ರೆ ರಮೇಶೇ ಇರ್ತದೆ. ಹೆಂಡತಿ ಇನ್ನೊಂದು ಧರ್ಮದವರಿದ್ರೆ ಮಹರ್ಷಿನ ಇನ್ನೊಂದ ಮತ್ತೊಂದು ಹೆಸರು ಇರ್ತದೆ. ಮಗನಿಗೆ ಹೆಸರು ಇನ್ನೊಂದು ಅವರದೇ ತಾಯಿ ತಾಯಿ ಯಾವ ಧರ್ಮದವರಿದ್ದಾರೆ ಅವರ ಹೆಸರು ಇಡ್ತಾರೆ. ಆವಾಗ ಈ ಮಗುವಿಗೆ ತಂದೆ ಯಾರು ಮತ್ತೆ ಮಗುವಿನ ಧರ್ಮ ಯಾವ್ದಿರ್ಬೇಕು?
ರಮೇಶ.
ರಮೇಶನೇ ಇರ್ಬೇಕು. ಹಾಗಾದ್ರೆ ಸಿದ್ದರಾಮಯ್ಯರು ಇದಕ್ಕೆ ಉತ್ತರ ಕೊಡ್ಬೇಕಲ್ಲ, ಕ್ಲಿಯರ್ ಮಾಡ್ಬೇಕಲ್ಲ, ಯಾವ್ದು ಮಾಡ್ತಾರೆ? ಇದೆಲ್ಲ ವಿಷಯ ಇದೆಲ್ಲ ವಿಷಯವನ್ನ ಕ್ಲಿಯರ್ ಮಾಡದೆ ಇವರು ಈ ಸಂಶ ಸಮೀಕ್ಷೆಗೆ ಹೊರಟ್ರೆ ಹೇಗಾಗ್ಬೋದು? ಸರಿಯಲ್ಲ?
ಅದು ರಮೇಶನೇ ನಿರ್ಧಾರ ಮಾಡಬೇಕು.
ಅಲ್ಲ, ರಮೇಶ ನಿರ್ಧಾರ ಮಾಡ್ಲಿಕ್ಕೆ ಆಗುದಿಲ್ಲ.
ಯಾವುದು
ಸರ್ಕಾರ ಅಲ್ಲ, ಸರ್ಕಾರ ಅಲ್ಲ ಅದು.
ಯಾಕೆಂದ್ರೆ ಅಲ್ಲ, ಇಲ್ಲಿ ಕೇಳಿ, ಸಮಾಜದಲ್ಲಿ ಸಮಾಜದಲ್ಲಿ ಇರುವಂತ ವ್ಯವಸ್ಥೆ ಮತ್ತು ಕಾನೂನು ಈ ಎರಡು ಕೂಡ ಪಾಲನೆ ಆಗಬೇಕು. ಸಮಾಜ ಹೆಂಡ ಹೆಂಡತಿ ಹೆಂಡತಿ ತಾಯಿಯಾದವರು, ಆ ಮಗುವೆ ಮಗನ ತಾಯಿ ಸ್ವಾಭಾವಿಕವಾಗಿ ಅವರು ಯಾವ ಧರ್ಮದಲ್ಲಿ ಅವರು ಎಲ್ಲಿದ್ದಾರೆ ಅದನ್ನೇ ಹೇಳ್ತಾರೆ, ಅವರು ಅದನ್ನೇ ಹೇಳ್ತಾರೆ. ಆದ್ರೆ ಸರ್ಕಾರದ ನಿಯಮಾವಳಿ ಪ್ರಕಾರ ಅದಾಗುದಿಲ್ಲ. ರಮೇಶನೇ ಹೇಳ್ಬೇಕು, ರಮೇಶನೇ ಹೇಳ್ಬೇಕು, ಇದು ಹೇಳಲಿಕ್ಕೆ ಆಗುದಿಲ್ಲ.
ರಮೇಶನ್
ಇದಕ್ಕೆ ಏನು ಅಂತ ಕ್ಲಿಯರ್ ಮಾಡ್ಬೇಕಲ್ಲ.
ಹೆಚ್ಚಿನ ನಾಯಕಿ.
ಅದು ತಂದೆನೇ ಬರುದು, ತಂದೆನೇ ಬರುದು. ಈ ಈ ವಿಷಯ ಯಾಕೆ ಹೇಳಿದಂದ್ರೆ, ತುಂಬಾ ಕೇಳಿ ಒಂದು ನಿಮಿಷ, ಇದು ಎಲ್ಲ ಧರ್ಮದಲ್ಲಿ ಇರ್ಬೋದು. ಕೆಲವು ಸಲ ಏನಾಗಿದೆ ಅಂದ್ರೆ, ಒಬ್ಬರನ್ನು ಮದುವೆ ಆಗಿದ್ದಾರೆ, ಮಗು ಆಗಿದೆ, ಆ ಮಗುವಿಗೆ ಇನ್ನೊಂದು ಹೆಸರು ಇಟ್ಟಿರ್ಬೋದು. ಆದ್ರೆ ಇವರು ಅದೇ ಇದ್ರಲ್ಲಿದ್ದಾರೆ, ಇವರು ಚೇಂಜ್ ಆಗ್ಲಿಲ್ಲ. ಅವ್ರು ಅಲ್ಲಿಗೆ ಹೋಗುದು, ಇವರು ಇಲ್ಲಿಗೆ ಹೋಗುದು, ಇದೆಲ್ಲ ಇದ್ದದ್ದೇ. ಇದ್ರ ಮಧ್ಯದಲ್ಲಿ ಇದಕ್ಕೆ ಸರಿಯಾದ ಒಂದು ಗೈಡ್ಲೈನ್ಸ್ ಈ ಸಮೀಕ್ಷೆ ಮಾಡುವವರಿಗೆ ಇವರು ಕರೆಕ್ಟ್ ಕೊಡ್ಬೇಕಲ್ಲ. ಮೊನ್ನೆ ಸಿದ್ದರಾಮಯ್ಯ ಹೇಳಿರುವಂತದ್ದು ಇಲ್ಲ, ಅದು ಯಾವ ಧರ್ಮದಲ್ಲಿದ್ದಾರೆ ಅವರು ಹೇಳಿದ್ದನ್ನು ಹೇಳಿದ್ದನ್ನು ಹೇಗೆ ತಗೊಳ್ತಾರೆ? ಆವಾಗ ಸರ್ಕಾರದ ಕಾನೂನು ನಿಯಮ ಇದೆಲ್ಲ ಇಲ್ವಾ? ಇದು ಕೂಡ ಒಂದು ಗೊಂದಲದ ಇರುವಂತ ಈ ಸಂಗತಿಯನ್ನ, ಎಲ್ಲ ಸಂಗತಿ ಇದರ ಒಟ್ಟಿಗೆ ಇರುವಂತ ಎಲ್ಲ ಸಂಗತಿಯನ್ನ ಕ್ಲಿಯರ್ ಮಾಡಿ ಮಾಡಬೇಕು ಅಂತ ನಮ್ಮ ಒತ್ತಾಯ ಇರುವಂತದ್ದು. ಈ ಬಗ್ಗೆ ನಿಮ್ದೇನು ಪ್ರಶ್ನೆ ಇಲ್ಲ ಅಂತ ತಿಳ್ಕೊಂಡಿದ್ದೇವೆ.
ಈಗ ಇಪ್ಪತ್ತ ಎರಡಕ್ಕೆ ಶುರು ಆಗ್ತದೆ ಸಮೀಕ್ಷೆ, ಇಪ್ಪತ್ತೆರಡಕ್ಕೆ.
ನಿನ್ನೆ ಅದು ಮಾಡಬಾರ್ದು ಅಂತ ಹೇಳುದು ನಾವು.
ಈಗ
ಇಪ್ಪತ್ತೆರಡಕ್ಕೆ ಹೇಳಿದ್ದಾರೆ ಅವರು.
ಇಪ್ಪತ್ತೆರಡಕ್ಕೆ ನೀವು ಇಷ್ಟು ತರಾತುರಿಯಲ್ಲಿ ಮಾಡಬಾರ್ದು, ಇದಕ್ಕೆ ಸರಿಯಾದ ತಯಾರಿ ಆಗ್ಲಿಲ್ಲ. ಇಡೀ ರಾಜ್ಯದಲ್ಲಿ ನಿನ್ನೆ ರಾಜ್ಯ ಬಿಜೆಪಿ ಕೂಡ ಇದರ ಬಗ್ಗೆ ರಾಜ್ಯಪಾಲರಿಗೆ ಮನವಿ ಮಾಡಿದೆ. ನಾವು ಇವತ್ತು ನಿಮ್ಮ ಮುಖಾಂತರ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರಕ್ಕೆ ಬಿಜೆಪಿಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ, ಇಷ್ಟು ಗಡಿಬಿಡಿ ಮಾಡಬೇಡಿ, ಮಾಡಿ ಮಾಡಬೇಡಿ ಅಂತ ಹೇಳುದು ನಾವು. ಯಾಕಂದ್ರೆ ಶಿಕ್ಷಕರು ಮತ್ತು ಅಂಗನವಾಡಿ ವರ್ಕರ್ ಮತ್ತು ಆಶಾ ವರ್ಕರ್ ಕೂಡ ರೆಡಿ ಇಲ್ಲ. ಅವರಿಗೆ ಈ ಹಬ್ಬ ಹಬ್ಬದ ಸಂದರ್ಭದಲ್ಲಿ ಅವರು ಸಹ ಮಾಡ್ಲಿಕ್ಕೆ ರೆಡಿ ಇಲ್ಲ, ಮತ್ತೆ ಅವರಿಗೆ ಸರಿಯಾದ ಮಾಹಿತಿ ಸಹ ಇಲ್ಲ. ನೀವು ಇಂಥ ಒಂದು ಫೋಟೋ, ಇಂಥ ಒಂದು ಪೇಜ್ ಕೊಟ್ಟು ಇದನ್ನು ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರೆ ಅವರಿಗೂ ಗೊತ್ತಿರ್ಬೇಕಲ್ಲ. ನಾನು ಈಗ ಲಾಸ್ಟ್ ಕೇಳಿದ ಪ್ರಶ್ನೆ, ಒಂದು ನಿಮಿಷ ಒಂದು ನಿಮಿಷ ಲಾಸ್ಟ್ ಕೇಳಿದ ಪ್ರಶ್ನೆಗೆ ಉತ್ತರ ಅವರು ಅಂಗನವಾಡಿ ವರ್ಕರ್ ಮಾಡ್ಲಿಕ್ಕೆ ಆಗುದಿಲ್ಲ, ಆಶಾ ವರ್ಕರ್ ಮಾಡ್ಲಿಕ್ಕೆ ಆಗುದಿಲ್ಲ. ಸರ್ಕಾರವೇ ಹೇಳ್ಬೇಕು ಹೇಗೆ ಮಾಡ್ಬೇಕು ಅಂತ.
ಅದು ಬಿಲ್ಲೋ
ಮುಖ್ಯಮಂತ್ರಿ ಅವರು ಒಂದು ಹೇಳಿಕೆ ಕೊಟ್ರೆ ಅದು ಆಗ್ತದ?
ಅಂದ್ರೆ ಈಗ ನೀವು ಹೇಳುದು ಎಲ್ಲ ಈ ಗೊಂದಲಗಳ ಬಗೆಹರಿಯುವವರೆಗೂ ಮುಂದೂಡಿ.
ಬಗೆಹರಿ ಬಗೆಹರಿ ಬಗೆಹರಿಬೇಕು ಮತ್ತೆ ಅದಕ್ಕೆ ಸರಿಯಾದ ತಿದ್ದುಪಡಿ ತಂದು ಆ ನಂತರ ಸಮೀಕ್ಷೆಗೆ ಇದನ್ನು ಮುಂದುವರಿಸಬೇಕು.
ಅದು ಬಿಲ್ಲವ ಕ್ರಿಶ್ಚಿಯನ್ ಎಲ್ಲ ಹೇಳಿದ್ರಲ್ಲ, ಕುರುಬ ಕ್ರಿಶ್ಚಿಯನ್, ಬಿಲ್ಲವ, ಅದನ್ನು ಕಾನೂನು ಪ್ರಕಾರ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಏನ್ ಹೇಳ್ತೀರಿ?
ಅಲ್ಲ ಅಲ್ಲ, ಕಾನೂನು ಪ್ರಕಾರ ಕಾನೂನು ಪ್ರಕಾರ ಮಾಡ್ಲಿಕ್ಕೆ ಅವಕಾಶ ಇದ್ದ ಇದ್ರೆ ತಪ್ಪು ಮಾಡ್ತಾರೆ ಇವರು.
ಅಲ್ಲ, ಅದು ಇಲ್ಲ ಅಲ್ಲ, ಅದು ಹೇಗೆ ಅವಕಾಶ ಇದೆ ಅಂತ?
ಅಲ್ಲ, ಅದನ್ನೇ ಇಲ್ಲ ಅಂತ ಹೇಳುದು ನಾವು.
ಅದನ್ನ ತೆಗಿಬೇಕು.
ಅದನ್ನು ತೆಗಿಬೇಕು, ಅದನ್ನು ತೆಗಿಬೇಕು.
ಅದಕ್ಕಾಗಿ ಅದು ತೆಗೀರಿ ಅಂತ ನಮ್ಮ ಪ್ರಶ್ನೆ.
ಯಾಕೆ ಮಾಡಿದಿರಿ, ಯಾಕೆ ಮಾಡಿದಿರಿ ಅಂತ ಇರುವಂತ ಪ್ರಶ್ನೆ.
ತೆಗೆಯುವಾಗ
ಈಗ ಬೇರೆ ಧರ್ಮದಲ್ಲಿ ಕೂಡ ಉಪಜಾತಿ ಉಂಟು, ಅದನ್ನು ಮಾಡಿದೀರಾ ನೀವು? ಮಾಡ್ಲಿಲ್ಲ. ನಾವು ಅದನ್ನು ಕೆಣಕ್ಲಿಕ್ಕೆ ಹೋಗುದಿಲ್ಲ.
ಅಲ್ಲ, ಇದು ಉಪಜಾತಿ ಅಲ್ಲ, ಬಿಲ್ಲವ ಕ್ರಿಶ್ಚಿಯನ್ ಅನ್ನುವಂಥದ್ದು
ಅಲ್ಲ, ಇದ್ರಲ್ಲಿ ಇದ್ರಲ್ಲಿ ಉಪಜಾತಿ ಅಲ್ಲ, ಬೇರೆ ಕೂಡ ಮುಸಲ್ಮಾನ, ಈಗ ಹಿಂದೂ, ಈ ಇದೆಲ್ಲ ಬರ್ ಬರ್ತದ?
ಅದು ಬೇರೆ, ಅದು ಬೇರೆ.
ಏನು ಬರ್ಲಿಲ್ಲ.
ಇದು
ಈಗ ನೀವು ಎಲ್ಲಿ ಹಾಕಿದಿರಿ? ಸಿಯಾ, ಸಿಯ ಬಂಟ್, ಸಿಯ ಮುಸ್ಲಿಂ ಬಿಲ್ಲವ, ಮುಸ್ಲಿಂ ಈ ತರ ಮಾಡಿದಿರ ನೀವು.
ಅದನ್ನು ಮಾಡಬೇಕು ಅಂತ ಹೇಳುದಾ ನೀವು?
ಅಲ್ಲ, ಅದು ಬೇಡ, ಅದು ಮಾಡಬಾರದು. ಆ ತರ ಮಾಡಿದ್ದೇ ತಪ್ಪು ಅಂತ ಹೇಳುದು ನಾವು. ನೀವು ಹಿಂದೂಗಳನ್ನು ಯಾಕೆ ಮಾಡಿದ್ದೀರಿ?
ಅಲ್ಲ, ಈಗ ಮಾಡಿದ್ದು ಮಾಡಿದ್ದು ತಪ್ಪೇ ಆಗಿದ್ರೆ, ಕಾನೂನಲ್ಲಿ ಅವಕಾಶ ಇಲ್ಲ ಅಂತಾದ್ರೆ ಕೋರ್ಟಲ್ಲಿ ಪ್ರಶ್ನಿಸಿ ಪ್ರಶ್ನಿಸಿ ಅದನ್ನ ನಿಲ್ಲಿಸುವ ಪ್ರಯತ್ನ ಮಾಡ್ಬೋದಲ್ಲ.
ಅದೆಲ್ಲ ಅದೆಲ್ಲ ನಾವು ರಾಜ್ಯದಿಂದ ಯೋಚನೆ ಮಾಡ್ತೇವೆ, ಅದೆಲ್ಲ ಯೋಚನೆ ಮಾಡ್ತಾರೆ. ನಿನ್ನೆ ರಾಜ್ಯದಲ್ಲಿ ಅದರ ಬಗ್ಗೆ ಚರ್ಚೆ ಆಗಿದೆ.
ಅದು ದಿನ ಇರುವುದು ಸ್ವಲ್ಪ ದಿವಸ ಅಲ್ಲ ಸ್ಟಾರ್ಟ್ ಆಗ್ಲಿಕ್ಕೆ.
ಅಲ್ಲ, ಅಷ್ಟೇ ಗಡಿಬಿಡಿ ಮಾಡಬೇಡಿ, ನಮ್ಗೆ ಕೂಡ ಅವಕಾಶ ಕೊಡಿ. ಸಾರ್ವಜನಿಕವಾಗಿ ಸಾರ್ವಜನಿಕವಾಗಿ ಇದನ್ನು ಮಾಡ್ಲಿಕ್ಕೆ ಏನೆಲ್ಲ ಮಾಡಬೇಕು, ಕೋರ್ಟು ಕಾನೂನು ಈ ವ್ಯವಸ್ಥೆ ಮಾಡೋದಕ್ಕೆ ಅವಕಾಶ ಕೊಡ್ಬೇಕು. ನೀವು ಹತ್ತು ದಿನದಲ್ಲಿ ಎಷ್ಟಾ ತಿಂಗಳುಗಟ್ಟಲೆ ಮಾಡಿದ ಕಾಂತರಾಜ್ ವರದಿಯೇ ವರದಿಯನ್ನೇ ಇದು ಅನುಷ್ಠಾನ ಮಾಡ್ಲಿಕ್ಕೆ ಆಗ್ಲಿಲ್ಲ.